ಬಸವನ ಬಾಗೇವಾಡಿಯಲ್ಲಿ ಇಂದು ಅಸಾಮಾನ್ಯ ದೃಶ್ಯ ಕಂಡುಬಂತು. ಕನ್ನೇರಿ ಮಠದ ಪರಮಪೂಜ್ಯ ಅದೃಶ್ಯ ಕಾಡಸಿದ್ಧೇಶ್ವರ ಸ್ವಾಮೀಜಿಯವರಿಗೆ ವಿಜಯಪುರ ಜಿಲ್ಲಾ ಪ್ರವೇಶದ ಮೇಲೆ ಸರ್ಕಾರ ಹೇರಿರುವ ನಿರ್ಬಂಧವನ್ನು ಖಂಡಿಸಿ ಸಾವಿರಾರು ಭಕ್ತರು ಬೀದಿಗಿಳಿದರು. ಬಸವನ ಬಾಗೇವಾಡಿ ಪಟ್ಟಣದಲ್ಲಿ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳಿಂದ ಬಂದ ಹಿಂದೂ ಸಮಾಜದ ಸದಸ್ಯರು, ವೀರಶೈವ ಲಿಂಗಾಯತ ಭಕ್ತರು, ಕನ್ನೇರಿ ಮಠದ ಶಿಷ್ಯರು ಸೇರಿ ಬೃಹತ್ ಪ್ರತಿಭಟನಾ ಮೆರವಣಿಗೆ ನಡೆಸಿದರು. ಪ್ರತಿಭಟನಾಕಾರರು ಸರ್ಕಾರದ ನಿಲುವನ್ನು ಅಹಂಕಾರಪೂರ್ಣ ಮತ್ತು ಜನ ವಿರೋಧಿ ಎಂದು ಖಂಡಿಸಿದರು. ಧರ್ಮಗುರುಗಳಿಗೆ ತಡೆ ಹಾಕುವ ಸರ್ಕಾರ ಜನರ ನಂಬಿಕೆಗೆ ತಡೆ ಹಾಕುತ್ತಿದೆ ಎಂಬ ಘೋಷಣೆಗಳು ಪಟ್ಟಣದ ಬೀದಿಗಳಲ್ಲಿ ಮೊಳಗಿದವು. ಪ್ರತಿಭಟನಾಕಾರರು ಹೇಳಿದರು, ಧರ್ಮಗುರುಗಳ ಗೌರವ ಕಾಪಾಡಬೇಕಾದ ಸರ್ಕಾರವೇ ಅವರ ಹೆಜ್ಜೆ ತಡೆಯುತ್ತಿರುವುದು ವಿಷಾದನೀಯ. ಬಸವನ ಬಾಗೇವಾಡಿ ಶರಣ ಸಂಸ್ಕೃತಿ, ಧರ್ಮಭಾವ ಮತ್ತು ತ್ಯಾಗದ ನೆಲೆ. ಈ ಪವಿತ್ರ ನೆಲೆಗೆ ಶ್ರೀಗಳ ಕಾಲಿಡದಂತೆ ತಡೆಯುವುದು ರಾಜ್ಯದ ಆಡಳಿತಕ್ಕೆ ಕಳಂಕ ಎಂದು ಅವರು ಖಂಡಿಸಿದರು. ಪ್ರತಿಭಟನೆಯಲ್ಲಿ ಸಾವಿರಾರು ಜನ ಭಾಗವಹಿಸಿದ್ದು, ಮುಂದಿನ ದಿನಗಳಲ್ಲಿ ಈ ವಿಷಯ ಇನ್ನಷ್ಟು ತೀವ್ರ ತಿರುವು ಪಡೆಯುವ ಸಾಧ್ಯತೆಗಳಿವೆ. BasavanaBagewadi, S C N TV news, VIJAYAPUR ವರದಿ.
ದಯವೇ ಧರ್ಮದ ಮೂಲವಯ್ಯ ಅಂತಕ್ಕಂಥ ಬಸವಣ್ಣ ಇವ್ರನ್ನ ಹೋಲಿಕೆ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಇದು ಧರ್ಮವನ್ನು ತೀರಿಸುವಂತ ಹುನ್ನಾರ. ಇನ್ನು ಈ ಜಾತಿವಾದಿಗಳಂತೇನಿದಾರಲ್ಲ, ಇವರಿಂದ ನಮ್ಮ ಧರ್ಮವನ್ನು ರಕ್ಷಿಸಬೇಕಾಗಿದೆ. ಪ್ರತಿಯೊಂದು ಕಡೆ ಹೋದಿವಿ ಅಂತಂದ್ರೆ ಈ ಧರ್ಮ ಈ ಜಾತಿವಾದಿಗಳ ಕೈಯಲ್ಲಿ ಸಿಗ್ತಾ ಇಲ್ಲ. ಒಂದು ಜಾತಿಯ ಕೈಯಲ್ಲಿ ಧರ್ಮಕ್ಷೇತ್ರ ಸಿಕ್ತು ಅಂತಂದ್ರ ಅವರು ಕೊನೆಯವರೆಗೂ ಸಹಿತ ತಮ್ಮ ಮನೆತನ, ತಮ್ಮ ಜಾತಿಯವರು ಮತ್ತು ತಮ್ಮದೇ ಸಂಬಂಧಿಕರು ಇವರನ್ನೇ ಉತ್ತರಾಧಿಕಾರಿಗಳನ್ನಾಗಿ ಮಾಡ್ತಾ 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 ಧರ್ಮಕ್ಷೇತ್ರವನ್ನ ಅವನಿಗೆ ಇಚ್ಛೆ ಇದೆ ಇಲ್ಲೋ, ಅವನಿಗೆ ಯೋಗ್ಯತೆ ಇದೆಯೋ ಇಲ್ಲವೋ, ಇಂಥವೆಲ್ಲ ಹೇಳ್ತಾ ಹೇಳ್ತಾ ಹೋಗಿ ಆ ವ್ಯಕ್ತಿಯನ್ನ ಒಯ್ದು ಆ ಧರ್ಮಪೀಠದ ಮೇಲೆ ಕೂಡಿಸ್ತಾರ. ಅಪಾತ್ರ ವ್ಯಕ್ತಿ ಅಲ್ಲಿ ಬಂದು ಕೂತ ಅಂದ್ರೆ ಮುಂದೆ ಧರ್ಮ ರಕ್ಷಣೆ ಮಾಡೋದು ಕಷ್ಟ ಆಗುತ್ತೆ.
ದೇಶಕ್ಕೆ
ಬಸ್.
ಎಂ ಬಿ ಪಾಟೀಲ್ರೇ ನೀವೇ ಹೊಣೆ ಇದಕ್ಕ, ಇದಕ್ಕೆ ನೀವೇ ಜವಾಬ್ದಾರರು. ಒಂದ್ ವೇಳೆ ನೀವೇನಾದರೂ ನಿಮ್ಮ ಅನುಮತಿ ಇಲ್ಲದೆ ಮಾಡಿದ್ರೆ ಕೂಡಲೇ ಡಿ ಸಿ ಟ್ರಾನ್ಸ್ಫರ್ ಮಾಡಿ, ಕೂಡಲೇ ಡಿ ಸಿ ಮೇಲೆ ಕ್ರಮ ತಗೊಳ್ಳಿ. ಈಗೇನ್ ನಾನು ನೋಡಿದೆ, ನಾನು ಪೂರ್ತಿ ಡಿಟೇಲ್ ಆಗಿ ಹೋಗಿಲ್ಲ. ಇಲ್ಲಿ ಅವರು ಒಬ್ಬ D S P, D S P ಯಾವ ಗೊತ್ತಿಲ್ಲ ಅವ್ರಿಗೆ. ಶ್ರೀಗಳು ಇದೇ ಮಣ್ಣವರು, ಗಮನದಾಗಿರ್ಲಿ. ಅವ್ರು ಬರೀತಾರೆ ಏನಂತ, ಶ್ರೀಗಳು ಹೇಳಿಕೆ ಕೊಟ್ಟ ಮೇಲೆ ಲಿಂಗಾಯತ ಸಮಾಜ ಆಕ್ರೋಶಗೊಂಡ್ಬಿಡುತ್ತಂತೆ. ನಾವೆಲ್ಲ ಲಿಂಗಾಯತ ಸಮಾಜದವರಪ್ಪ, ನೀವ್ ಯಾವ ಸಮಾಜದವ್ರು ಗೊತ್ತಿಲ್ಲ ನನ್ಗೆ. ಇಲ್ಲಿ ಶಾಂತಿ ಭಂಗ ಉಂಟಾಗ್ತದ ಅಂತ ಹೇಳಿದಾರೆ. ನೀವೇನ್ ಪೊಲೀಸ್ ಇಲಾಖೆಯವ್ರ ಕತೆಗೆ ಹಾಕಿದ್ರ? Priyank Kharge R S S ನಿಷೇಧ ಮಾಡ್ರಿ ಅಂತ ಹೇಳಿಕೆ ಕೊಟ್ರಲ್ಲ, ಅವಾಗ ಶಾಂತಿ ಭಂಗ ಆಗಲ್ಲ.
ವಿಧಾನಸೌಧದಲ್ಲಿ ನಿಂತ್ಕೊಂಡು ಪಾಕಿಸ್ತಾನ ಜಿಂದಾಬಾದ್ ಅಂತ ಹೇಳಿದ್ರಲ್ಲ, ಅವಾಗ ಶಾಂತಿ ಭಂಗ ಆಗ್ಲಿಲ್ಲ. ಅವಾಗ ಯಾಕೆ ಅವ್ರು ನಿಷೇಧ ಮಾಡಲಿಲ್ಲ ನೀವು? ಕನ್ನೇರಿ ಶ್ರೀಗಳು ಕೊಟ್ಟಿರ್ತಕ್ಕಂಥ ಹೇಳಿಕೆ ಆಡು ಭಾಷೆಯಲ್ಲಿ ಕೊಟ್ಟಿರ್ತಕ್ಕಂಥದ್ದು ಮತ್ತು ಒಬ್ಬ ಹಿರಿಯ ಸ್ವಾಮೀಜಿಯಾಗಿ ಬುದ್ಧಿ ಹೇಳಿರ್ತಕ್ಕಂಥ ಸಮಾಜವನ್ನ ಮನೆ ಮುರಿದ ಕೆಲಸ ಏನ್ ಮಾಡಕತ್ತಿದ್ರಲ್ಲ. ಎಂ ಬಿ ಪಾಟೀಲ್ ನೆನಪಿರ್ಲಿ, ನಿಮ್ಮ ನೇತೃತ್ವದಲ್ಲಿ ಈ ಹಿಂದೆ ಒಂದ್ಸಾರಿ ಲಿಂಗಾಯತ ಧರ್ಮ ಪ್ರತ್ಯೇಕ ಧರ್ಮ ಒಡ್ಯಾಕ್ ಹೋಗಿದ್ರೆ ಇದೇ ನಿಮ್ಮ ಕೆಪಿಸಿಸಿ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಚುನಾವಣೆ ಸಂದರ್ಭದಲ್ಲಿ ಸಮಾಜದ ಕ್ಷಮೆ ಕೇಳಿದಾರೆ, ನೆನಪಿದೆಯಾ ನಿಮ್ಗೆ? ಅಸೆಂಬ್ಲಿಯಲ್ಲಿ ಕ್ಷಮೆ ಕೇಳಿದಾರೆ, ನೆನಪಿದೆಯಾ? ಅದಕ್ಕೆ ಸಮಾಜ ಒಡೆಯುವಂತ ಕೆಲಸಕ್ಕೆ ನೀವು ಯಾರು ಕೂಡ ಕೈ ಹಾಕ್ಬಾರ್ದು. ಹಾಕಿದ್ರೆ ಅಂದ್ಮೇಲೆ ಅದರದ್ದು ಪರಿಣಾಮನ ನೀವು ಎದುರಿಸಬೇಕಾಗ್ತದೆ. ಮತ್ತು ನಾನು ಕನ್ನೇಶ್ವರ ಶ್ರೀಗಳ ಬಗ್ಗೆ ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ. ಎಂ ಬಿ ಪಾಟೀಲ್, ಇದರ ನೇರ ಹೊಣೆ ಉಸ್ತುವಾರಿ ಸಚಿವರು ಹೊರಬೇಕಾಗ್ತದೆ, ಇದರ ನೇರ ಹೊಣೆ ಮುಖ್ಯಮಂತ್ರಿಗಳು ಹೊರಬೇಕಾಗ್ತದೆ. ಒಂದ್ ವೇಳೆ ನಿಮ್ಗೆ ಗೊತ್ತಿಲ್ಲದೆ ಆಗಿದ್ರೆ ಕೂಡಲೇ ವಾಪಸ್ ತಗೊಳಕ್ ಕೇಳಿ, ನೀವು ಕನ್ನೇರಿ ಶ್ರೀಗಳ ಕ್ಷಮೆ ಕೇಳಿ, ಡಿ ಸಿ ಮೇಲೆ ಕ್ರಮ ತಗೊಳ್ಳಿ. Thank you. ಆದೇಶಕ್ಕೆ ಎಂ ಬಿ ಪಾಟೀಲ್ ಹೊಣೆ ಈಗ, ಇದಕ್ಕೆ ನೀವೇ ಜವಾಬ್ದಾರರು. ಒಂದ್ ವೇಳೆ ನೀವೇನಾದರೂ ನಿಮ್ಮ ಅನುಮತಿ ಇಲ್ಲದೆ ಮಾಡಿದ್ರೆ ಕೂಡಲೇ ಡಿ ಸಿ ಟ್ರಾನ್ಸ್ಫರ್ ಮಾಡಿ, ಕೂಡಲೇ ಡಿ ಸಿ ಮೇಲೆ ಕ್ರಮ ತಗೊಳ್ಳಿ. ಈಗೇನ್ ನಾನು ನೋಡಿದೆ, ನಾನು ಪೂರ್ತಿ ಡಿಟೇಲ್ ಆಗಿ ಹೋಗಿಲ್ಲ. ಇಲ್ಲಿ ಅವರು ಒಬ್ಬ D S P, D S P ಯಾವ ಗೊತ್ತಿಲ್ಲ ಅವ್ರಿಗೆ. ಶ್ರೀಗಳು ಇದೇ ಮಣ್ಣವರು, ಗಮನದಲ್ಲಿ ಅವ್ರು ಬರೀತಾರೆ ಏನಂತ. ಶ್ರೀಗಳು ಹೇಳಿಕೆ ಕೊಟ್ಟ ಮೇಲೆ ಲಿಂಗಾಯತ ಸಮಾಜ ಆಕ್ರೋಶ ಮಾಡಬೇಕಂತೆ. ನಾವೆಲ್ಲ ಲಿಂಗಾಯತ ಸಮಾಜದವರಪ್ಪ, ನೀನು ಯಾವ ಸಮಾಜದ ಗೊತ್ತಿಲ್ಲ ನನಗೆ. ಇಲ್ಲಿ ಶಾಂತಿ ಭಂಗ ಉಂಟಾಗ್ತದೆ ಅಂತ ಹೇಳಿದರು. ಮೊನ್ನೆ ಪೊಲೀಸ್ ಇಲಾಖೆ ಕತೆಗೆ ಹಾಕಿದ್ರು. ಪ್ರಿಯಾಂಕ ಖರ್ಗೆ ಆರ್ ಎಸ್ ಎಸ್ ನಿಷೇಧ ಮಾಡಿ ಅಂತ ಹೇಳಿಕೆ ಕೊಟ್ಟರಲ್ಲ, ಅವಾಗ ಶಾಂತಿ ಭಂಗ ಆಗಲ್ಲ. ವಿಧಾನಸೌಧದಲ್ಲಿ ನಿಂತ್ಕೊಂಡು ಪಾಕಿಸ್ತಾನ ಜಿಂದಾಬಾದ್ ಅಂತ ಹೇಳಿದ್ರೆ ಅವಾಗ ಶಾಂತಿ ಭಂಗ ಆಗಲಿಲ್ಲ. ಅವಾಗ ಯಾಕೆ ಅವರು ನಿಷೇಧ ಮಾಡಲಿಲ್ಲ ನೀವು? ಕನ್ನೇರಿ ಶ್ರೀಗಳು ಕೊಟ್ಟಿರ್ತಕ್ಕಂಥ ಹೇಳಿಕೆ ಆಡು ಭಾಷೆಯಲ್ಲಿ ಕೊಟ್ಟಿರ್ತಕ್ಕಂಥದ್ದು ಮತ್ತು ಒಬ್ಬ ಹಿರಿಯ ಸ್ವಾಮೀಜಿಯಾಗಿ ಬುದ್ಧಿ ಹೇಳಿರ್ತಕ್ಕಂಥ ಸಮಾಜದ ಮನೆ ಮುರಿದ ಕೆಲಸ ಮಾಡಕತ್ತಿದ್ರು. ಎಂ ಬಿ ಪಾಟೀಲ್ ನೆನಪಲ್ಲಿ, ನಿಮ್ಮ ನೇತೃತ್ವದಲ್ಲಿ ಈ ಹಿಂದೆ ಒಂದ್ಸಾರಿ ಲಿಂಗಾಯತ ಧರ್ಮ ಪ್ರತ್ಯೇಕ ಧರ್ಮ ಒಡೆಯಕ್ ಹೋಗಿದ್ರಿ.
ಇದೇ ನಿಮ್ಮ ಕೆಪಿಸಿಸಿ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಚುನಾವಣೆ ಸಂದರ್ಭದಲ್ಲಿ ಸಮಾಜದ ಕ್ಷಮೆ ಕೇಳಿದ್ದಾರೆ, ನೆನಪಿದೆಯಾ ನಿಮಗೆ? ಅಸೆಂಬ್ಲಿಯಲ್ಲಿ ಕ್ಷಮೆ ಕೇಳಿದ್ದಾರೆ, ನೆನಪಿದೆಯಾ? ಸಮಾಜ ಒಡೆಯುವಂತ ಕೆಲಸಕ್ಕೆ ನೀವು ಯಾರು ಕೂಡ ಕೈ ಹಾಕಬಾರ್ದು. ಹಾಕಿದ್ರೆ ಮೇಲೆ ಅದರದ್ದು ಪರಿಣಾಮ ನೀವು ಎದುರಿಸಬೇಕಾಗ್ತದೆ. ಮತ್ತು ನಾನು ಕನ್ನೇರಿ ಶ್ರೀಗಳ ಬಗ್ಗೆ ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ. ಎಂ ಬಿ ಪಾಟೀಲ್, ಇದರ ನೇರ ಹೊಣೆ ಉಸ್ತುವಾರಿ ಸಚಿವರು ಹೊರಬೇಕಾಗ್ತದೆ, ಇದರ ನೇರ ಹೊಣೆ ಮುಖ್ಯಮಂತ್ರಿಗಳು ಹೊರಬೇಕಾಗ್ತದೆ. ಒಂದು ವೇಳೆ ನಿಮ್ಗೆ ಗೊತ್ತಿಲ್ಲ ಆಗಿದ್ರೆ ಕೂಡಲೇ ವಾಪಸ್ ತಗೊಳಕ್ಕೆ ಹೇಳಿ, ನೀವು ಕನ್ನೇರಿ ಶ್ರೀಗಳ ಕ್ಷಮೆ ಕೇಳಿ, ಡಿ ಸಿ ಮೇಲೆ ಕ್ರಮ ತಗೊಳ್ಳಿ. Thank you.
ಏನ್ ಹೇಳ್ತಾ ಇದ್ದಾರೆ? ಸ್ಥಾವರ ಕಳಿ ಉಂಟು, ಜಂಗಮ ಕಳಿ ಇಲ್ಲ. ಗುಡ್ಯಾಗ ಹೋಗ್ಬೇಡ್ರಿ, ಕೈಯಾಗ ಲಿಂಗಪ್ಪನ ಪೂಜೆ ಮಾಡಿ. ನಿಮಗ ಕೈಯಾಗ ಲಿಂಗಪ್ಪನ ದಿನ ಮಾಡ್ತೀರಿ. ಗುಡಿಗಳು ಸಾಮೂಹಿಕ ಉಪಾಸನೆಗಾಗಿ ಬೇಕಾಗ್ತಾವ. ಇಷ್ಟು ಲಿಂಗದ ಮುಂದೆ ಎಲ್ಲರೂ ಕುಂದ್ರಕ್ ಬರುದಿಲ್ಲ.
ಹೌದು.
ಸಾಮೂಹಿಕ ಉಪಾಸನೆಗಾಗಿ ಅಷ್ಟೇ ಅಲ್ಲ, ನಮ್ಮ ಕ್ಷೇತ್ರಗಳನ್ನ ನೀವು ಬರೀ ಪೂಜಾ ಅರ್ಚನೆಗಳಿಗಾಗಿ ನೋಡ್ಬೇಡ್ರಿ. ನಾಲ್ಕೂವರೆ ಲಕ್ಷ ಕೋಟಿ ರೂಪಾಯಿ ಆದಾಯವನ್ನು ಪ್ರತಿ ವರ್ಷ ಕೊಡ್ತಾವ ನಮ್ಮ ದೇವಸ್ಥಾನಗಳು.
ಓಕೆ.
ಮತ್ತು ನಮ್ಮ ದೇವಸ್ಥಾನಗಳು ಹತ್ತು ಕೋಟಿಗಿಂತಲೂ ಹೆಚ್ಚು ಜನರಿಗೆ ಉದ್ಯೋಗ ಅವಕಾಶಗಳನ್ನು ಕೊಟ್ಟಿವೆ ನಮ್ಮ ದೇವಸ್ಥಾನಗಳು.
ಓಕೆ. ನಿಜ.
ಅಷ್ಟೇ ಅಲ್ಲ, ಕಲೆಗಳು, ಸಾಹಿತ್ಯ, ಸಂಗೀತಗಳನ್ನು ಉಳಿಸಿದಂಥವುಗಳು ನಮ್ಮ ದೇವಸ್ಥಾನಗಳು. ಯಾಕಂದ್ರೆ ಆ ಹಬ್ಬ ಹರಿದಿನಗಳಲ್ಲಿ ಇವೆಲ್ಲ ನಾವು ಮಾಡೋದು. ಹೀಗ ದೊಡ್ಡ ಯೋಗದಾನ ಇದೆ.
ಓಕೆ.
ಆ ದೃಷ್ಟಿಯಿಂದನೂ ಅದರ ಕಡೆ ನೋಡ್ಬೇಕು, ಬರೀ ಒಂದೇ ದೃಷ್ಟಿಯಿಂದ.
ಓಕೆ.
ಏನ್ ಹತ್ತು ಕೋಟಿ ಜನರ ಕಗ್ಗೊಲೆಗೆ ಕಾರಣನಾದಂಥ ಕಾರ್ಲ್ ಮಾರ್ಕ್ಸು ಎಲ್ಲ ಹೇಳ್ತಾ ಹೇಳ್ತಾ ಹೋಗಿ ಆ ವ್ಯಕ್ತಿಯನ್ನ ಒಯ್ದು ಆ ಧರ್ಮಪೀಠದ ಮೇಲೆ ಕೂಡಿಸ್ತಾರ. ಅಪಾತ್ರ ವ್ಯಕ್ತಿ ಅಲ್ಲಿ ಬಂದು ಕೂತ ಅಂದ್ರೆ ಮುಂದೆ ಧರ್ಮ ರಕ್ಷಣೆ ಮಾಡೋದು ಕಷ್ಟ ಆಗುತ್ತೆ. ಬಸವಣ್ಣ ಮತ್ತು ಕಾರ್ಲ್ ಮಾರ್ಕ್ಸ್ ಅಂತಕ್ಕಂಥ ತೌಲನಿಕ ಅಧ್ಯಯನದ ಪುಸ್ತಕವನ್ನು ಪ್ರಿಂಟ್ ಮಾಡಿ ಹಂಚ್ತಾ ಇದ್ದಾರೆ.
ಸರ್ಕಾರಕ್ಕೆ ಕೂಡಲೇ ಏನು ಕನ್ನೇರಿ ಶ್ರೀಗಳ ಪ್ರತಿಬಂಧಿಸಿ ಏನೋ ಆದೇಶ ಹೊರಡಿಸಿದ್ರೆ ಅದನ್ನು ವಾಪಸ್ ತಗೋಬೇಕು. ಇಲ್ಲದೆ ಹೋದ್ರೆ ವಿಜಯಪುರ ಜಿಲ್ಲೆ ಜನ, ಲಕ್ಷಾಂತರ ಜನ ಅವರ ಭಕ್ತರಿದ್ದಾರೆ. ಅವರೇ ಕನ್ನೇರಿ ಮಠಕ್ಕೆ ಹೋಗಿ ಲಕ್ಷಾಂತರ ಜನ ಭಕ್ತರು ಅವರೇ ಕರ್ಕೊಂಡ್ಬರ್ತಾರೆ. ಬಿಜಾಪುರ ಜಿಲ್ಲೆ ಒಳಗಡೆ ಲಕ್ಷಾಂತರ ಜನ ಬೀದಿಗಿಳಿದು ಕನ್ನೇರಿ ಶ್ರೀಗಳನ್ನ ವಿಜಾಪುರ ಬೌಂಡ್ರಲ್ಲಿ ಕರ್ಕೊಂಡ್ಬಂದಾಗ ಅವ್ರನ್ನ ತಡೆಯುವಂತ ತಾಕತ್ತು, ದಮ್ಮು ನಿಮ್ಗಿದೆಯಾ ಅಂತ ಕೇಳಲಿಕ್ಕೆ ಬಯಸ್ತೇನೆ. ಅದಕ್ಕೆ ಅವಕಾಶ ಮಾಡಿಕೊಡ್ಬೇಡಿ.
ತಕ್ಷಣ ಪ್ರತಿಬಂಧಕಾಜ್ಞೆಯನ್ನ ಏನು ಪ್ರತಿಬಂಧಿಸಿ ಏನು ಅವ್ರನ್ನ ಎರಡು ತಿಂಗಳವರೆಗೆ ಮಾಡಿದಿರಿ, ಅದನ್ನ ವಾಪಸ್ ಪಡಿಬೇಕು ಕೂಡಲೇ. ವಿಜಯಪುರ ಜಿಲ್ಲೆಯಲ್ಲಿ ಅವ್ರು ಕನಿಷ್ಠ ಮಹಾರಾಷ್ಟ್ರದ ಮಠದಲ್ಲಿ ಇದ್ರು ಕೂಡ ತಿಂಗಳಲ್ಲಿ ಒಂದು ಹತ್ತು ಹದಿನೈದು ದಿನ ಆದ್ರೂ ಕೂಡ ಅವ್ರು ಬಿಜಾಪುರ ಜಿಲ್ಲೆಯಲ್ಲಿ ಇರ್ತಾರೋ. ಎಲ್ಲಾ ಕಡೆ ರೈತರು ಸಾವಯವ ಕೃಷಿ ಎಲ್ಲೆಲ್ಲಿ ಮಾಡ್ತಾರೋ ಅಲ್ಲೆಲ್ಲ ಹೋಗ್ತಾರೋ, ಕೃಷಿ ಮಾಡಕತ್ತಾರ. ಹಳ್ಳಿಗಾಡಿನ ಯುವಕರಿಗೆ ಸ್ವಾಭಿಮಾನದ ಬದುಕನ್ನು ನಡೆಸಲಿಕ್ಕೆ ಅವಕಾಶ ಮಾಡಿಕೊಟ್ಟಾರ. ಅದಕ್ಕೋಸ್ಕರ ನಾವು ಆಗ್ರಹ ಮಾಡ್ತೇವೆ, ತಕ್ಷಣ ಪ್ರತಿಬಂಧ ಪ್ರತಿಬಂಧಿಸಿರ್ತಕ್ಕಂಥ ಏನು ಆಜ್ಞೆ ಇದೆ ಅದನ್ನು ವಾಪಸ್ ಪಡಿಬೇಕು ಅಂತಕ್ಕಂಥ ಆಗ್ರಹವನ್ನು ಈ ಸಂದರ್ಭದಲ್ಲಿ ಮಾಡ್ತೇವೆ. ಇಲ್ಲದೆ ಹೋದ್ರೆ ಮುಂಬರ್ತಕ್ಕಂಥ ದಿನಗಳಲ್ಲಿ ನಾವು ಸ್ವಾಮೀಜಿಗಳನ್ನ ಈ ವಿಜಯಪುರ ಜಿಲ್ಲೆಯ ಎಲ್ಲ ಹಿಂದೂ ಸಮಾಜದ ಬಂಧುಗಳು, ನಾವೆಲ್ಲ ಅವ್ರ ಭಕ್ತರು ಸೇರಿ ತೀರ್ಮಾನ ಮಾಡಬೇಕಾಗ್ತದೆ. ಅವ್ರನ್ನ ನಾವೇ ಕನ್ನೇರಿ ಮಠಕ್ಕೆ ಹೋಗಿ ಅವ್ರನ್ನ ಬಿಜಾಪುರ ಕರ್ಕೊಂಡ್ಬರುವಂತ ಕೆಲಸವನ್ನ ನಾವೆಲ್ಲರೂ ಸೇರಿ ಮಾಡ್ಬೇಕಾಗ್ತದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತುಗಳನ್ನ ಮುಗಿಸ್ತೇನೆ. ಮತ್ತು ನಮ್ಮ.